ಜಿಲ್ಲಾಧ್ಯಕ್ಷರು ಕರ್ನಾಟಕ ಪೂರೈಟ ಕ್ಷೇಮ ಸಂಘ ಉಡುಪಿ ಜಿಲ್ಲೆ ಇದರ ಜಿಲ್ಲಾಧ್ಯಕ್ಷರಾಗಿದ್ದೇನೆ ನಿನ್ನೆ ಏನು ಕಾರ್ಕಳ ತಾಲೂಕಿನಲ್ಲಿ ನಡೆದಂಥ ಒಂದು ಘಟನೆ ಹೊಸ ಪ್ರತಿಯೊಂದು ಅಂದರೆ ಅತ್ಯಾಚಾರ ಆಗಿ ಗ್ಯಾಂಗ್ರೇಪ್ ನಡೆದಿರುವಂಥ ಒಂದು ಘಟನೆ ಅನ್ನುವಂಥದ್ದನ್ನು ನಾವು ಮಾನವ ಇದು ಇದರಿಂದ ಏನಂತ ಹೇಳಿದ್ರೆ ಅದನ್ನೊಂದು ಖಂಡಿಸಲೇಬೇಕಾಗ್ತದೆ ಒಂದು ಹಿಂದೂ ಸಮಾಜದ ಹಿಂದುಮಗಳನ್ನು ಉಸ್ಲಾಯಿಸಿ ಕರ್ಕೊಂಡು ಹೋಗಿ ಡ್ರಗ್ಸ್ ನೀಡಿ ಆಕೆಯನ್ನು ಅತ್ಯಾಚಾರ ಮಾಡ್ತಾರೆ ಅಂತ ಹೇಳಿದ್ರೆ ಈ ಸಮಾಜದಲ್ಲಿ ಒಂದು ಮಗಳು ಬದುಕಲಿಕ್ಕೆ ಒಂದು ಬೇರೆ ಬೇರೆ ತುಂಬ ಮೂಲಗಳನ್ನು ಹುಟ್ಟುಕೊಂಡು ಹೋಗಿ ಅತ್ಯಾಚಾರ ಮಾಡುವಂಥ ಒಂದು ಈ ರೀತಿಯನ್ನ ರೀತಿಯನ್ನು ನಾವು ಖಂಡಿಸಬೇಕಾಗಿದೆ ಉಡುಪಿ ಜಿಲ್ಲೆಯಲ್ಲಿ ಕಳೆದ ಒಂದು ವರ್ಷಗಳಿಂದ ಡ್ರಗ್ಸ್ ಬಗ್ಗೆ ನಿರಂತರವಾಗಿ ಹೋರಾಟ ನಡೀತಾ ಇದೆ ನಮಗೆಲ್ಲರಿಗೂ ಕೂಡ ಗೊತ್ತಿದೆ ಆ ನಿಟ್ಟಿನಲ್ಲಿ ಇವತ್ತು ಹಳ್ಳಿ ಹಳ್ಳಿಗೂ ಹೋಗಿ ಮಗಳ ಮೇಲೆ ಅತ್ಯಾಚಾರ ಮಾಡುವಷ್ಟು ಆ ಡ್ರಗ್ಸ್ ಮಾಫಿ ಬೆಳೆದಿದೆ ಅಂತ ಹೇಳಿದ್ರೆ ಸರ್ಕಾರವನ್ನು ನಾವು ಮತ್ತೆ ಅದನ್ನು ತರಕ್ಕೆ ತಗೊಳ್ಬೇಕಾಗತ್ತೆ ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಇದನ್ನು ವಿಶೇಷವಾಗಿ ಗಂಭೀರವಾಗಿ ಪರಿಗಣಿಸಿ ಏನು ಡ್ರಗ್ಸ್ ಮಾಪದಿಂದ ನಡೀತಾ ಇದೆ ಅತ್ಯಾಚಾರಗಳು ಅದನ್ನು ಖಂಡಿಸಬೇಕು ಹಾಗೂ ಅಲ್ಲಿ ಇರುವಂಥ ಆರೋಪಿಗಳನ್ನು ಮಠ ಹಾಕಬೇಕಾಗಿದೆ ಅಂಥ ಆರೋಪಿಗಳನ್ನು ಮಠ ಹಾಕಬೇಕು ಯಾಕಂತೇಳಿದ್ರೆ ಒಂದು ಹಿಂದೂ ಸಮಾಜದ ಹೆಣ್ಣುಮಗಳನ್ನ ಡ್ರಗ್ಸ್ ಕೊಟ್ಟು ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ಇಲ್ಲಿ ಒಂದು ಹೆಣ್ಣುಮಗಳು ಅಥವಾ ನನ್ನ ಒಂದು ಸಹೋದರಿಯವರು ಬದುಕಲಿಕ್ಕೆ ಈ ಸಮಾಜದಲ್ಲಿ ಎಲ್ಲಿ ಅವಕಾಶ ಇದೆ ಡ್ರಗ್ಸ್ನಿಂದ ಎಲ್ಲದನ್ನು ಮಾಡೋದಾದರೆ ನಾವು ಒಂದು ಸಮಾಜದಲ್ಲಿ ಯಾಕೆ ಬದುಕಬೇಕು ಅನ್ನೋದು ಆದ್ದರಿಂದ ನಾವು ಒಂದು ಸಂಘಟನೆಯಿಂದ ಏನಂತ ಹೇಳಿದರೆ ಒಕ್ಕೊರನಿಂದ ಮುಂದಿನ ದಿನಗಳೇ ಆ ಆರೋಪಿಗಳನ್ನು ಬಂಧಿಸದೇ ಇದ್ದಲ್ಲಿ ನಾವು ಒಕ್ಕೊರಿನಿಂದ ಪ್ರತಿಭಟನೆಗೆ ಹೋಗ್ತೇವೆ ಬೀದಿ ಬೀದಿಗಳಲ್ಲಿ ಹೋರಾಟ ಮಾಡ್ತೇವೆ ಆದ್ದರಿಂದ ಆದಷ್ಟು ಬೇಗ ಏನು ಆ ಸಮಾಜದ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಡ್ರಗ್ಸ್ ಮಾಫಿಯನ್ನು ಉಡುಪಿ ಜಿಲ್ಲೆಯಲ್ಲಿ ಮಟ್ಟ ಹಾಕುವಂಥ ಒಂದು ಅಧಿಕಾರಿ ಅಥವಾ ಪೊಲೀಸ್ ಇಲಾಖೆ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡಬೇಕು ಹಾಗೆ ಈ ಡ್ರಗ್ಸ್ ಅನ್ನುವಂಥದ್ದು ಇವತ್ತಿಗೆ ಕೊನೆ ಆಗಬೇಕು ಮುಂದಿನ ದಿನಗಳಲ್ಲಿ ಆ ಡ್ರಗ್ಸನ್ನು ಬೆಳೀಲಿಕ್ಕೆ ಬಿಡಬಾರ್ದು ಆದ್ದರಿಂದ ನಾವು ಸಮಾಜದಲ್ಲಿ ಒಂದು ಹೆಣ್ಣುಮಗ್ ಬದುಕಲಿಕ್ಕೆ ನಾವು ಪ್ರತಿಭಟನೆ ಮೂಲಕ ಒಂದು ನಾಂದಿಯನ್ನು ಹಾಕ್ತೇವೆ ತಾವೆಲ್ಲರೂ ಕೂಡ ಸಹಕಾರ ಕೊಡಬೇಕಂತ ಕೇಳಿಕೊಡ್ತಾರೆ